ಸರಿ, ನಮ್ಮ ತಂತ್ರಿಗಳು ಹೊರಟಾರೆ, ನಿಮಗೆ ಬಂದು ಪ್ರಸಾದ ಕೊಡ್ತಾರೆ.
ಪೋನಗಲೇ ಬೆಚ್ಚ, ಅದೇ ಪೋನಗ ಬೆಚ್ಚ ಎಲ್ಲ ಬನ್ನಗ ಏನು ಮಾಡ್ತದೆ.
ತಾಯಿ ಮಾತಾ ಪುಣ್ಯ ಎಂತೆಂಥ ದೇವಿ ಚಾಮುಂಡೇಶ್ವರಿ ಕಾಪಾಡು.
ಶ್ರುತಿ ಆಗ್ತದೆ.
ನನ್ನ ಮಕ್ಕಳು
ಬರ್ದ ಪುಸ್ತಕವನ್ನು ಇಲ್ಲಿ ಇಲ್ಲ ಇಲ್ಲ ಇಲ್ಲೇ ಇಡ್ತಾರೆ.
ಇಲ್ಲೇ
ಇಲ್ಲೇ ಇಟ್ಟು ಪ್ರತಿ ವರ್ಷ ಅದಕ್ಕೆ ಇದೆಲ್ಲ ಬರೆದವರು.
ಓ, ಇದೆಲ್ಲ ಯಾರು ಬರೆದವರು ಅಂತ?
ಒಂದು ಒಂದನೇ ಒಂದು ದಿವಸಕ್ಕೆ ಹೀಗೆ ಶೈಲಪುತ್ರೇ ನಮಃ, ಚಾಮುಂಡಾಯ ಚಂದ್ರಘಂಟಾಯ ದೇವಿಯ ಒಂಬತ್ತು ಹೆಸರನ್ನು ಒಂದು ದಿವಸಕ್ಕೆ ಒಂಬತ್ತು ಬಾರಿ ಬರೆಯುವುದು. ಆ ಅಲ್ಲಿಗೆ ಸಂಬಂಧಪಟ್ಟ ಒಂಬತ್ತು ದಿವಸ ಬರೆಯುವುದು.
ಒಂಬತ್ತು ದಿವಸ ಬರೆದ, ಒಂಬತ್ತು ಅಷ್ಟೇ.
ಒಂಬತ್ತು ಹೆಸರನ್ನು ಒಂಬತ್ತು ದಿವಸ ಬರೆಯುವುದು. ಹೌದು, ಒಂಬ ಒಂಬತ್ತು ಸಲ ಬರೀಬೇಕು.
ಒಂಬತ್ತು
ಹೌದು, ಒಂಬತ್ತು ದಿವಸಕ್ಕೆ ಮುಗೀತದೆ.
ಮುಗಿದಾದ್ಮೇಲೆ
ಆನಂತರ ಹಾಗೆ ಕಾಪು ಎನ್ನುವಂತಹ ಒಂದು ಗ್ರಾಮ. ಇಲ್ಲಿ ದೇವರಿಗೆ ಹೆಸರು ಮಾರಿಯಮ್ಮ ಅಂತ ನಮ್ಮ ನಾವಿಲ್ಲಿ ಪ್ರಾದೇಶಿಕವಾಗಿ ಕರೆಯುವುದು. ಕಟ್ಟಿ ಮತ್ತು ಸಾಯಂಕಾಲ ಮತ್ತೆ ಪುನಃ ತೆಗೆಯುವಂತಹ ಇಲ್ಲ.
ಮೂಲ ದೇವರು ಎಲ್ಲಿದೆ? ಏನೂ ಇಲ್ಲ.
ಖಾಲಿ ಇಲ್ಲಿಯ ವಿಶೇಷ ಏನು ಹೇಳಿದ್ರೆ ಗದ್ದಿಗೆ ಅಂತ. ಗದ್ದಿಗೆ ಹೇಳಿದ್ರೆ ಪೀಠ ಅಂತ ಹಾಗೆ.
ಗದ್ದಿಗೆ, ಹಾಂ. ಅದನ್ನ ಯಾವಾಗ ಮಾಡೋದು ಗದ್ದಿಗೆ ಪೂಜೆ?
ಅದಕ್ಕೆ ಗದ್ದಿಗೆ ಪೂಜೆ ಬೆಳಿಗ್ಗೆ ಆಗ್ತದೆ.
ಬೆಳಗ್ಗೆ ಬೆಳಗ್ಗೆ.
ಹಾ, ಮತ್ತೆ ಮಧ್ಯಾಹ್ನವೂ ಆಗ್ತದೆ. ಗದ್ದಿಗೆಗೆ ಪೂಜೆ ಆಗ್ತದೆ. ಮತ್ತೆ ಆ ಮೂರ್ತಿಗೂ ಕೂಡ ಬಿಂಬ ಪ್ರತ್ಯೇಕವಾಗಿ ಒಂದು ಮರದ ಬಿಂಬ, ಕಲ್ಲಿನ ಬಿಂಬ ಅಂತ ಇಲ್ಲಿ ಇಲ್ಲ.
ಆ ಥರದ್ದೇನು ಇಲ್ಲ.
ಬೆಳಗ್ಗೆ ಬದಿ ಗದ್ದಿಗೆ ಮಾಡ್ತಾರೆ. ಬೆಳಗ್ಗೆ ಕಟ್ಟಿ ಕುರಿ ಬಿಡ್ತಾರೆ.
ಹಾಂ,
ನೆಕ್ಸ್ಟ್ ವೆರಿ ನೆಕ್ಸ್ಟ್ ಮಂಗಳವಾರ ಆ ಕುರಿಯನ್ನು ಕೊಯ್ತಾರೆ.
ಎತ್ಕೊಂಡು ಮಾಡ್ತಾರೆ, ಮಾರಿ ಮಾಡ್ತಾರೆ.
ಹಾಗೆ ಒಂದು ಬಲಿ ಕೊಡ್ತಾರೆ. ಹಾಗೆ ಕಡೆ ಮೇಲ್ಮುಖ ಆಗ್ತದೆ, ದೇವರು ಕಾಣ್ತಾರೆ. ಇಲ್ಲದೇ ಇದ್ದವರಿಗೆ ಅದು ಕೆಳಮುಖವಾಗಿ ಇರ್ತದೆ ಅಂತ ನಿಯಮ. ಹಾಗೆ ಅದರ ಉದ್ದೇಶದಲ್ಲಿ ಇಲ್ಲಿ ಸಹಸ್ರಾರ ಕಮ
ಸ್ಥಾಪನೆ ಧನ್ಯ ಧನ್ಯ.
ಪ್ರಸಾದ ವನಮಾಲಿ ರಂಗಿ ಶಾರಂಗಿ ಶಂಖಿ ಚಕ್ರೇ ಜನಾಂತಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋಪಿ ರಕ್ಷತು. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ಇವತ್ತು ನೀವು ಬಂದದ್ದಲ್ಲ, ಬಂಗಾರದ ಗದ್ದಿಗೆಯಲ್ಲಿ ಕೂತಂತಹ ದೇವಿಯನ್ನು ನಾವು ಕಂಡಿದ್ದೇವೆ. ನಮ್ಮ ಬದುಕು ಬಂಗಾರ ಆಗ್ತದೆ ಅಂತ ನಮಗೆಲ್ಲ ಶ್ರೇಯಸ್ಸು, ನೆಮ್ಮದಿಯ ಜೀವನ, ರಕ್ಷಣೆ ಕೊಟ್ಟು ಎಲ್ಲರಿಗೂ ಕೂಡ, ಮಗಳಿಗಾಗ್ಬೋದು, ಮೊಮ್ಮಗಳಿಗಾಗ್ಬೋದು, ಎಲ್ರಿಗೂ ಕೂಡ ಬೇಕಾಗಿರುವಂತಹ ಒಳ್ಳೆಯ ಬದುಕು, ಒಳ್ಳೆಯ ಜೀವನವನ್ನು ರೂಪಿಸಿಕೊಟ್ಟು ನಾವೆಲ್ಲ ನಾಳೆ ಹೇಳಬೇಕು, ಕಾಪು ಅಮ್ಮನಲ್ಲಿಗೆ ಹೋಗಿದ್ದೇವೆ, ರಕ್ಷಿಸಬೇಕು ಅಂತ ನಾವು ದೇವರನ್ನು ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥಿಸ್ತಾ ಕೊಡುವಂತ ಅನುಗ್ರಹ ಪ್ರಸಾದ.
ಇರುಂಟು ಉಂಟು ಮಗದನ ಉಂಟು ಐತೆ ಪೊಲ್ಲದ ಎತ್ತೆ ಪೊಲ್ಲು.
ದೇವತಾ ಪ್ರಸಾದೋಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು, ಮಹದೇಶ್ವರ್ಯಾಭಿವೃದ್ಧಿರಸ್ತು, ಕೈ ಚಿಂತಿತ ಮನೋರಥ ಫಲಾವಾಪ್ತಿರಸ್ತು, ಭಗವದ್ ಅನುಗ್ರಹ ಸಿದ್ಧಿರಸ್ತು. ದೇವರೊಳಗೆ.
ಅದು ಒಂದು ವಿದ್ಯೆ.
ಸ್ಯಾಮ್ದೇವಿ ಕುಮಾರ ರಾಮ.
ಸ್ವಲ್ಪ
ಏನೇ ರೀತಿ
ಪಿಕ್ಕಿ.
ನಡೆಸ್ಕೊಡ್ತಾರೆ. ಆಯುಷ್ ಆರೋಗ್ಯ ಭಾಗ್ಯ ಶಾಂತಿ.